ನೋಡಿ, ಇದನ್ನು ಖಾರದ ಹಲ್ವಾ ಬಿಲ್ಲೆ ಅಂತ ಬೇಕಿದ್ರೆ ಹೇಳ್ತೀರಾ ನೋಡಿ. ಇದಕ್ಕೆ ನೀವೇ ಹೆಸರಿಡ್ಬೋದು. ಇದೊಂಥರ ಹೊಸ ರುಚಿ, ಚೆನ್ನಾಗಿರುತ್ತೆ. ನೀವು ಮಾಡಿ ತಿಂದು ನೋಡಿ. poornashri srushtiಗೆ ಸ್ವಾಗತ. ನೋಡಿ, ಇದರಲ್ಲಿ ತೊಗರಿಬೇಳೆ ಅರ್ಧ ಬಟ್ಲು ಮತ್ತು ಅಕ್ಕಿ ಅರ್ಧ ಬಟ್ಲನ್ನು ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಒಂದೆರಡು ಆಲೂಗಡ್ಡೆ ಇಟ್ಕೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ತುರ್ಕೊಳ್ತೀನಿ. ಇದಕ್ಕೆ ಒಂದೆರಡು ಚಮಚ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಆಲೂಗಡ್ಡೆ ಎಲ್ಲ ತುರಿದು ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಬಗ್ಗಿಸಿ ಇನ್ನೊಂದ್ಸಲ ಬೇರೆ ನೀರಲ್ಲಿ ಇಟ್ಕೊಳ್ತೀನಿ, ಚೆನ್ನಾಗಿ ಗಂಜಿ ಎಲ್ಲ ಸ್ಟಾರ್ಚ್ ಎಲ್ಲ ಹೋಗಲಿ ಅಂತ. ಇದನ್ನು ರುಬ್ಬಿಟ್ಕೊಂಡಿದ್ದೀನಿ ಬೇಳೆ ಮತ್ತು ಅಕ್ಕಿನ. ಇವಾಗ ಎಣ್ಣೆ ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಳ್ಳೋಣ. ಮತ್ತು ಇಂಗು ಹಾಕ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ನಿಮ್ಗೆ ಯಾವ್ದು ಇಷ್ಟನೋ ಅಥವಾ ಎರಡೂ ಬೇಕಿದ್ದರೂ ಹಾಕ್ಕೋಬಹುದು. ಇದಕ್ಕೆ ನಿಮ್ಗೆ ಹಿಡಿಸಿದಂಥ ಒಂದು ಹಿಡಿ ಸೊಪ್ಪು ಅಥವಾ ಕೊತ್ತಂಬರಿನೇ ಜಾಸ್ತಿ ಹಾಕ್ಬೋದು, ಅಥವಾ ಕರಿಬೇವನ್ನೇ ಜಾಸ್ತಿ ಹಾಕ್ಬೋದು. ಆ ಥರ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕಲಸ್ಬಿಟ್ಟು ಅದಕ್ಕೆ ಒಂಚೂರು ಮೆತ್ತಗಾಗಲಿ ಒಂದು ಒಂದು ಲೋಟ ಅಷ್ಟು ನೀರು ಹಾಕ್ಕೊಳ್ಳೋಣ ಇದಕ್ಕೆ. ಇದಕ್ಕೆ ಸ್ವಲ್ಪ ಅರಿಶಿನ ಆಗಲೇ ಒಗ್ಗರಣೆಗೆ ಹಾಕ್ಕೋಬೋದಿತ್ತು, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪನ್ನು ಹಾಕ್ಕೊಂಡು ಕುದಿಯೋಕೆ ಬಿಡೋಣ. ಈಗ ಕುದೀತಾ ಇದೆ. ನಾವು ಇನ್ನೊಂದ್ಸಲ ನೀರು ಹಾಕಿ ತೊಳೆದಿಟ್ಕೊಂಡ್ವಲ್ಲ ಆ ಆಲೂಗಡ್ಡೆನ ಸ್ವಲ್ಪ ಸುಮಾರಾಗಿ ನೀರು ಹಿಂಡಿಬಿಟ್ಟು ಹಾಕೋಣ. ಇದರಲ್ಲಿ ಒಂದು ಸುತ್ತು ಆಲೂಗಡ್ಡೆ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯೋಕೆ ಬಿಡೋಣ. ತೊಗರಿಬೇಳೆನೂ ಅಷ್ಟೇ, ಮಸೂರು ಬೇಳೆ ಏನಾದರೂ ಬಳಸೋರು ಆ ತೊಗರಿಬೇಳೆ ಬದಲು ಆ ಮಸೂರು ದಾಲನ್ನು ಹಾಕ್ಕೋಬಹುದು. ನೆನೆಸಿ ರುಬ್ಬಿದ್ವಲ್ಲ ಅದಕ್ಕೆ. ಇದೆಲ್ಲ ಒಂದು ಸ್ವಲ್ಪ ಆಲೂಗಡ್ಡೆ ಬೇಯಲಿ. ಆಲೂಗಡ್ಡೆ ಸ್ವಲ್ಪ ಬೆಂದಿದೆ. ಇದಕ್ಕೆ ನಾವು ರುಬ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಉರಿ ತುಂಬ ಕಮ್ಮಿ ಇರಲಿ ಅಥವಾ ಆರಿಸಿದ್ರೂ ಪರವಾಗಿಲ್ಲ. ಇದಕ್ಕೆ ನಾವು ಈಗ ಒಂದು ಕಾಲು ಬಟ್ಲಷ್ಟು ಚಿರೋಟಿ ರವೆನ ಇದಕ್ಕೆ ಹಾಕ್ಕೊಂಬಿಡೋಣ. ಹಾಕಿ ಚೆನ್ನಾಗಿ ಸಣ್ಣ ಉರಿನಲ್ಲೇ ಕೈ ಬಿಡದಲ್ಲೇ ಚೆನ್ನಾಗಿ ಕಲಸ್ಬೇಕು. ಇದನ್ನು ಬೇಗ ಗಟ್ಟಿ ಆಗುತ್ತೆ. ಇನ್ನೊಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಅದನ್ನು ಹಾಕ್ಕೊಂಬಿಡೋಣ.
ಸಣ್ಣ ಊರಿನಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಇಷ್ಟರಲ್ಲಿ ನಾವು ಅದಕ್ಕೆ ಉಪ್ಪು ಇನ್ನೇನಾದರೂ ಖಾರ ಬೇಕಾ ನೋಡಿ ಹಾಕ್ಕೋಬಹುದು. ಇನ್ನು ಸ್ವಲ್ಪ ಬೇಯಬೇಕು ಒಂದು ಐದು ನಿಮಿಷ. ಇದಕ್ಕೆ ಇನ್ನು ಸ್ವಲ್ಪ ಉಪ್ಪಿಡಿಸ್ತು ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಆಯಿತು, ಇನ್ನೊಂದೆರಡು ನಿಮಿಷ ಬೇಯಿಸೋಣ ಚೆನ್ನಾಗಿ. ಸಣ್ಣ ಉರಿ ಇರೋದ್ರಿಂದ ಮಧ್ಯೆ ಒಂದು ಸ್ವಲ್ಪ ಮುಚ್ಚಿಟ್ಟು ಒಂದು ನಿಮಿಷ ಬಿಟ್ಟು ಮತ್ತೆ ಕಲಸೋಣ. ಇದಕ್ಕೆ ಈಗ ಸ್ವಲ್ಪ ಚಾಟ್ ಮಸಾಲೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಆಮ್ಚೂರು ಹಾಕ್ಕೊಳ್ತೀನಿ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ಇದು ಒಲೆ ಆರಿಸಿದ್ದೀನಿ, ಈಗ ಬೆಂದಿದೆ ಇಷ್ಟು. ಇದನ್ನು ಒಂದು ತಟ್ಟೆ ಅಥವಾ ಈ ಥರದ್ದಕ್ಕೆ ಫ್ಲಾಟಾಗಿರೋದಕ್ಕೆ ಎಣ್ಣೆ ಸವರ್ಕೊಂಡ್ಬಿಟ್ಟು ಇದನ್ನು ಹಾಕಿ ತಟ್ಕೊಂಡ್ಬಿಡೋಣ. ನೋಡಿ, ಈ ಥರದಕ್ಕೆ ಈ ಥರ ತಟ್ಕೊಂಡಿದ್ದೀನಿ. ಸುಮಾರು ಒಂದು ಅರ್ಧ ಇಂಚ ದಪ್ಪ ಇದೆ. ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು ಇದನ್ನು. ಆಮೇಲೆ ನಾವು ನಾವು ಬೇಕಾದ ಅಳತೆಗೆ ಚಾಕುನಲ್ಲಿ ಕಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಬೆಚ್ಚಗಿದೆ ಇದು. ಇವಾಗ ಇದನ್ನು ಪೂರ್ತಿ ತಣ್ಣಗಾಗಿಲ್ಲ, ಆದರೂ ನನಗೆ ಅವಸರ, ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪೂರ್ತಿ ತಣ್ಣಗಾದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಥರ ಈ ಸೈಜು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸಿಲೆ ಆ ಸೈಜ್ನ ಬಿಲ್ಲೆ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಇದನ್ನು ಒಂದು ದೋಸೆ ಹೆಂಚು ಥರದ್ರ ಮೇಲೆ ಶಾಲೋ ಫ್ರೈ ಮಾಡ್ಬೋದು, ಅಥವಾ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಆ ಥರನೂ ಸುಟ್ಕೋಬಹುದು. ನಾನು ಸ್ವಲ್ಪ ಎಣ್ಣೆ ಹಾಕಿ ಸುಡ್ತಾ ಇದ್ದೀನಿ ಇವಾಗ. ಇನ್ನೊಂದು ಸಲ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಶಾಲೋ ಫ್ರೈ ಮಾಡೋದನ್ನು ತೋರಿಸ್ತೀನಿ. ನಿಮಗೆ ಬಿಲ್ಲೆ ಶೇಪ್ ಚೆನ್ನಾಗಿ ಬರಬೇಕಂದ್ರೆ ಪೂರ್ತಿ ತಣ್ಣಗಾಗಬೇಕು ಅಷ್ಟೇ. ನಾನು ಒಂದು ಸ್ವಲ್ಪ ಮೊದಲೇ ತೆಗಿತಾ ಇದ್ದೀನಿ. ಎರಡು ಕಡೆ ಎಣ್ಣೆ ಹಾಕ್ಕೊಂಡು ಸುಟ್ಕೋಬಹುದು. ಮೇಲ್ಗಡೆನೂ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ತುಂಬ ಸಿಮ್ಮಲ್ಲಿ ಅಲ್ಲ, ತುಂಬ ಹೈಯಲ್ಲಿ ಅಲ್ಲ, ಮೀಡಿಯಮ್ ಉರಿನಲ್ಲಿ ಸುಡ್ತಾ ಇದ್ದೀನಿ ಇದನ್ನು. ನಿಮಗೆ ಎಷ್ಟು ರೋಸ್ಟ್ ಮಾಡಬೇಕು ಅನಿಸುತ್ತೋ, ಜೊತೆಗೆ ಸ್ವಲ್ಪ ಹಿಟ್ಟನ್ನು ಬೇಯಬೇಕಾಗತ್ತೆ. ಅದರಲ್ಲಿ ಎಷ್ಟೇ ಬೆಂದಿದ್ರು ಕೂಡ. ಅದರಿಂದ ತುಂಬ ಜಾಸ್ತಿ ಉರಿ ಇಟ್ಕೊಳ್ಳೋದಿಲ್ಲ, ನಿಧಾನಕ್ಕೆ ಸುಡಿ.
ಈಗ ನಾನು ಎರಡು ಚಟ್ನಿ ಇಟ್ಕೊಂಡಿದ್ದೀನಿ. ಒಂದು ಹಸಿರ್ದು, ಅಂದರೆ ಇದು ಹುಳಿ ಸೊಪ್ಪಿನ ಚಟ್ನಿ ಇತ್ತು, ಪುದೀನ ಚಟ್ನಿನೂ ಹಾಕ್ಕೋಬೋದು, ಟೊಮೆಟೊ ಕೆಚಪ್ ಹಾಕ್ಕೋಬೋದು. ಇದು ನಾನು ಮೋಮೋಸಿಗೆ ಮಾಡಿದ ಚಟ್ನಿ ಇತ್ತು, ಕೆಂಪು ಚಟ್ನಿ, ಅದ್ರ ಜೊತೆ ಇದನ್ನು ತಗೊಳ್ತಾ ಇದ್ದೀನಿ. ಈಗ ನೋಡಿ, ಪೂರ್ತಿ ತಣ್ಣಗಾಗಿದೆ. ಕಟ್ ಮಾಡಿದ್ರೆ ನೀಟಾಗಿ ಕಟ್ಟಾಗುತ್ತೆ. ಇದನ್ನು ಆವಿಗೆ ಕೂಡ ಇಡಬಹುದು ಅಂದ್ಬಿಟ್ಟು ನಾನು ಸುಮ್ಮನೆ ಒಂದೆರಡು ಮೂರು ನಿಮಗೆ ತೋರ್ಸೋಕ್ಕೋಸ್ಕರ ಇಡ್ತಾಯಿದ್ದೀನಿ. ಕೆಳಗಡೆ ಪಾತ್ರೆಯಲ್ಲಿ ನೀರು ಹಾಕಿ, ಇನ್ನೊಂದು ಬಟ್ಲಿಟ್ಟು ಅದರಲ್ಲೂ ನೀರು ಹಾಕಿ ಇಲ್ಲಿ ಆವಿಗೆ ಇಡ್ತಾಯಿದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ ಸಾಕು. ನೋಡಿ, ಇದು ಆವಿಗಿಟ್ಟಿರೋದು ಈ ರೀತಿ ಇರುತ್ತೆ. ಇದು ಕೂಡ ಚೆನ್ನಾಗೇ ಇರುತ್ತೆ ತಿನ್ನೋದಕ್ಕೆ. ಇವಾಗ ಎಣ್ಣೆ ಜಾಸ್ತಿ ಹಾಕಿ ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ಇದು ಅದಕ್ಕಿಂತ ಸುಮ್ಮನೆ ಸುಟ್ಟಿದ್ದಕ್ಕಿಂತ ರುಚಿ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ನೋಡಿ, ಇಷ್ಟು ಮಾಡಿದ್ದೀನಿ, ಈಗ ಸಾಕು ಅಂತ ತೆಗಿತಿದ್ದೀನಿ. ಈ ರೀತಿ ನಿಮ್ಗೆ ಹೇಗೆ ಬೇಕೋ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡಿಕೊಂಡು ಇದನ್ನು ಕೆಚಪ್ಪು ಹಾಕ್ಕೊಂಡು ಅಥವಾ ಸಾಸ್ ಹಾಕ್ಕೊಂಡು ಹೇಗೆ ಬೇಕೋ ತಿನ್ಬೋದು.